ಬೇಸರದಲ್ಲಿರುವ ಸೋದರರು ಮದುವೆ ಆಗಿದ್ರು ಮದುವೆ ಆಗದಿದ್ರು ಇನ್ನು ಗಾಬರಿ ಆಗಬೇಕಾಗೇ ಇಲ್ಲ. ಈಗ ನಮ್ಮಿಂದ ಚಿಕಿತ್ಸೆ ಪಡ್ಕೋಬಹುದು. ಈ ವಿಡಿಯೋದಿಂದ ನಿಮಗೆ ಬಹಳ ಸಹಾಯ ಸಿಗ್ಬೋದು. ಈ ವಿಡಿಯೋ ನಿಮಗೆ ಬಹಳ ಪ್ರಯೋಜನಕಾರಿಯಾಗಲಿದೆ. ಕೆಲವೊಮ್ಮೆ ಬಾಲ್ಯದಲ್ಲಿ ಮಾಡಿದ ತಪ್ಪಿನಿಂದ ಹಾಗಾಗತ್ತೆ, ಅಥವಾ ಯಾವುದೋ ರೋಗದಿಂದ ನಿಮ್ಮ ಶಾರೀರಿಕ ಶಕ್ತಿ ಕುಂದಿರಬಹುದು. ಅದಕ್ಕೆ ಚಿಕಿತ್ಸೆ ನಮ್ಮ ಬಳಿ ಇದೆ. ನಮ್ಮ ದವಾಖಾನೆಯಲ್ಲಿ ಮಾಡಿದಂತಹ ಔಷಧಿ ಅದು 100% ಆಯುರ್ವೇದಿಕ್ ಆಗಿದ್ದು, ಇದರಲ್ಲಿ ಉತ್ತಮ ದರ್ಜೆಯ ಗಿಡಮೂಲಿಕೆಗಳನ್ನ ಸೇರಿಸಲಾಗಿದೆ. ಅಂತಹ ಔಷಧಿಯನ್ನ ನಿಮಗಾಗಿ ತಯಾರಿಸಲಾಗಿದೆ. ಯಾವ ಗಿಡಮೂಲಿಕೆಗಳನ್ನ ತಿಂದು ರಾಜರು ತಮ್ಮ ರಾಣಿಯರನ್ನ ಖುಷಿಪಡಿಸ್ತಿದ್ರೋ ಅಂತಹ ಗಿಡಮೂಲಿಕೆಗಳನ್ನ ಹುಡುಕಿ ನಿಮ್ಮ ಔಷಧವನ್ನ ತಯಾರಿಸಲಾಗಿದೆ. ಇಲ್ಲಿ ನೀಡಲಾದ ನಂಬರ್ಗೆ ಫೋನ್ ಮಾಡಿ ಔಷಧವನ್ನ ಮನೆಗೆ ತರಿಸಬಹುದು. ಕೆಲವು ನನ್ನ ಸೋದರರು ಔಷಧವನ್ನ ತರಿಸಿಕೊಳ್ಳೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಸಂಕೋಚ ಪಡ್ತಾರೆ. ಇದರಲ್ಲಿ ಸಂಕೋಚ ಪಡುವಂತದ್ದು ಏನೂ ಕೂಡ ಇಲ್ಲ. ನೀವು ಯಾವ ಕಡೆಯಿಂದ ನಮಗೆ ಕಾಲ್ ಮಾಡ್ತೀರೋ ಅದನ್ನ ಮಾಡಿ, ಆ ಔಷಧವನ್ನ ನಾವು ನಿಮ್ಮ ಮನೆಗೆ ತಲುಪಿಸ್ತೇವೆ. ಅದು ಸುರಕ್ಷಿತವಾಗಿ ಮತ್ತು ಬಹಳ ಗುಪ್ತವಾಗಿ ನಿಮಗೆ ತಲುಪುತ್ತೆ. ಹಾಗಾಗಿ ನಾಚಿಕೆ ಪಡಬೇಡಿ, ಯಾಕಂದ್ರೆ ಈ ರೋಗ ನಿಮ್ಮ ಜೀವನವನ್ನ ನಾಶ ಮಾಡಿಬಿಡುತ್ತೆ. ದಯವಿಟ್ಟು ಈ ಔಷಧಿಯನ್ನ ಒಮ್ಮೆ ಬಳಸಿ ಇದರ ಸಂಪೂರ್ಣ ಪ್ರಯೋಜನ ಪಡೆಯಿರಿ. ಬೇಸರದಲ್ಲಿರುವ ಸೋದರರು ಮದುವೆ ಆಗಿದ್ರು ಮದುವೆ ಆಗದಿದ್ರು ಇನ್ನು ಗಾಬರಿ ಆಗಬೇಕಾಗೇ ಇಲ್ಲ. ಈಗ ನಮ್ಮಿಂದ ಚಿಕಿತ್ಸೆ ಪಡ್ಕೋಬಹುದು. ಈ ವಿಡಿಯೋದಿಂದ ನಿಮಗೆ ಬಹಳ ಸಹಾಯ ಸಿಗ್ಬೋದು. ಈ ವಿಡಿಯೋ ನಿಮಗೆ ಬಹಳ ಪ್ರಯೋಜನಕಾರಿಯಾಗಲಿದೆ. ಕೆಲವೊಮ್ಮೆ ಬಾಲ್ಯದಲ್ಲಿ ಮಾಡಿದ ತಪ್ಪಿನಿಂದ ಹಾಗಾಗತ್ತೆ, ಅಥವಾ ಯಾವುದೋ ರೋಗದಿಂದ ನಿಮ್ಮ ಶಾರೀರಿಕ ಶಕ್ತಿ ಕುಂದಿರಬಹುದು. ಅದಕ್ಕೆ ಚಿಕಿತ್ಸೆ ನಮ್ಮ ಬಳಿ ಇದೆ. ನಮ್ಮ ದವಾಖಾನೆಯಲ್ಲಿ ಮಾಡಿದಂತಹ ಔಷಧಿ ಅದು 100% ಆಯುರ್ವೇದಿಕ್ ಆಗಿದ್ದು, ಇದರಲ್ಲಿ ಉತ್ತಮ ದರ್ಜೆಯ ಗಿಡಮೂಲಿಕೆಗಳನ್ನ ಸೇರಿಸಲಾಗಿದೆ. ಅಂತಹ ಔಷಧಿಯನ್ನ ನಿಮಗಾಗಿ ತಯಾರಿಸಲಾಗಿದೆ. ಯಾವ ಗಿಡಮೂಲಿಕೆಗಳನ್ನ ತಿಂದು ರಾಜರು ತಮ್ಮ ರಾಣಿಯರನ್ನ ಖುಷಿಪಡಿಸ್ತಿದ್ರೋ ಅಂತಹ ಗಿಡಮೂಲಿಕೆಗಳನ್ನ ಹುಡುಕಿ ನಿಮ್ಮ ಔಷಧವನ್ನ ತಯಾರಿಸಲಾಗಿದೆ. ಇಲ್ಲಿ ನೀಡಲಾದ ನಂಬರ್ಗೆ ಫೋನ್ ಮಾಡಿ ಔಷಧವನ್ನ ಮನೆಗೆ ತರಿಸಬಹುದು. ಕೆಲವು ನನ್ನ ಸೋದರರು ಔಷಧವನ್ನ ತರಿಸಿಕೊಳ್ಳೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಸಂಕೋಚ ಪಡ್ತಾರೆ. ಇದರಲ್ಲಿ ಸಂಕೋಚ ಪಡುವಂತದ್ದು ಏನೂ ಕೂಡ ಇಲ್ಲ. ನೀವು ಯಾವ ಕಡೆಯಿಂದ ನಮಗೆ ಕಾಲ್ ಮಾಡ್ತೀರೋ ಅದನ್ನ ಮಾಡಿ, ಆ ಔಷಧವನ್ನ ನಾವು ನಿಮ್ಮ ಮನೆಗೆ ತಲುಪಿಸ್ತೇವೆ. ಅದು ಸುರಕ್ಷಿತವಾಗಿ ಮತ್ತು ಬಹಳ ಗುಪ್ತವಾಗಿ ನಿಮಗೆ ತಲುಪುತ್ತೆ. ಹಾಗಾಗಿ ನಾಚಿಕೆ ಪಡಬೇಡಿ, ಯಾಕಂದ್ರೆ ಈ ರೋಗ ನಿಮ್ಮ ಜೀವನವನ್ನ ನಾಶ ಮಾಡಿಬಿಡುತ್ತೆ. ದಯವಿಟ್ಟು ಈ ಔಷಧಿಯನ್ನ ಒಮ್ಮೆ ಬಳಸಿ ಇದರ ಸಂಪೂರ್ಣ ಪ್ರಯೋಜನ ಪಡೆಯಿರಿ.